ಎಲ್ರಿಗೂ ನಮಸ್ಕಾರ. ಈಗಷ್ಟೇ ವಿನೇಶ್ ಪೋಗಟ್ ಅವರದ್ದು ಓವರ್ನೈಟ್ ವೆಯ್ಟ್ ಗೇನ್ ಆಗಿದೆ ಅಥವಾ 2 kg ತೂಕ ಜಾಸ್ತಿ ಆಗಿದೆ ಅನ್ನೋ ವಿಚಾರದ ಮೇಲೆ ಚರ್ಚೆ ನಡೀತಾ ಇದೆ. ಬೇಸಿಕಲಿ ನಾನೊಬ್ಬಳು ನ್ಯೂಟ್ರಿಷನಿಸ್ಟ್ ಆಗಿರೋದ್ರಿಂದ ಒಂದಿಷ್ಟು ವಿಷಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ 2-3 ದಿನಗಳಲ್ಲಿ ಅಥವಾ ಒಂದು 3+ ದಿನಗಳಲ್ಲಿ ವೆಯ್ಟ್ ಗೇನ್ ಆಗುವಂಥದ್ದು, ಅಂದರೆ ಸಡನ್ ಆಗಿ ರ್ಯಾಪಿಡ್ ವೆಯ್ಟ್ ಗೇನ್ ಆಗುವಂಥ ಚಾನ್ಸಸ್ ಇರುತ್ತೆ. 1, 2, 3 kg weight gain ಆಗಬೇಕು ಅಂತಂದರೆ ಕನಿಷ್ಠ ಪಕ್ಷ 2ರಿಂದ 3 ದಿವಸದ ಟೈಮ್ ಆದರೂ ಬೇಕಾಗುತ್ತೆ. ಓವರ್ ನೈಟಲ್ಲಿ ವೆಯ್ಟ್ ಗೇನ್ ಆಗ್ತಾರೆ ಅಂತಂದರೆ ಇದು ಸಮಥಿಂಗ್ ಫಿಶಿ ಅನಿಸುತ್ತೆ. ಯಾಕೆಂದರೆ ಓವರ್ ನೈಟಲ್ಲಿ ವೆಯ್ಟ್ ಗೇನ್ ಆಗೋದಕ್ಕೆ ಅಂಥ ಸಾಧ್ಯತೆಗಳು ಇರೋದಿಲ್ಲ, unless you have some serious medical conditions. ಅಂದರೆ ಥೈರಾಯ್ಡ್ ಅಂತ ಕಂಡೀಷನಲ್ಲಿ ಬೆಳಗ್ಗೆ ರಾತ್ರಿ ಮಲಗಿ ಬೆಳಗ್ಗೆ ಏಳುವಾಗ ವೆಯ್ಟ್ ಫ್ಲಕ್ಚುಯೇಟ್ ಆಗುವಂಥದ್ದು ಸಾಮಾನ್ಯವಾಗಿ ಇರುತ್ತೆ. ನಾರ್ಮಲ್ ಆಗಿರುವಂಥ ವ್ಯಕ್ತಿಗಳು ಅಥವಾ ಯಾವುದೇ ಥರದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಲ್ಲದೆ ಇರುವಂಥ ವ್ಯಕ್ತಿಗಳಿಗೆ ಅಂಥ ಸಮಸ್ಯೆಗಳು ಆಗುವಂಥದ್ದು ಬಹಳ ಬಹಳ ಕಡಿಮೆ ಅಥವಾ ಆಗೋದೇ ಇಲ್ಲ ಅಂತಲೂ ಹೇಳ್ಬೋದು. ಇಲ್ಲಿ ವೆಯ್ಟ್ ಗೇನ್, ರ್ಯಾಪಿಡ್ ವೆಯ್ಟ್ ಗೇನ್ಗೆ ಬೇಸಿಕಲಿ ಕಾರಣ ಆಗುವಂಥದ್ದು ಒಂದು ಎಕ್ಸೆಸ್ ಆಫ್ ಸೋಡಿಯಂ ಇಂಟೇಕ್ ಅಂತ ಹೇಳ್ಬೋದು. ಎಕ್ಸೆಸ್ ಆಫ್ ಸೋಡಿಯಂ ಇಂಟೇಕ್ ಏನಿದೆ ಅದು ವೆಯ್ಟ್ ಗೇನ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಬಟ್ 2 kgಯಷ್ಟು ವೆಯ್ಟ್ ಗೇನ್ ಆಗಲಿಕ್ಕೆ ಎಕ್ಸೆಸ್ ಆಫ್ ಸೋಡಿಯಂ ಎಷ್ಟು ತಗೋಬಹುದು, ಎಷ್ಟು ತಗೋಬೇಕು ಅಥವಾ ಯಾವ ಥರದ ಫುಡ್ಡಲ್ಲಿ ಅದು ಹೋಗಿರ್ಬೋದು ಅನ್ನೋದು ಒಂದು ಪ್ರಶ್ನೆ. ಇನ್ನು ಆ ಥರನೇ ಆಗಿದ್ರೆ ಅಥವಾ ಹೈ ಏನು ಎಲೆಕ್ಟ್ರೋಲೈಟ್, ಓವರ್ಲೋಡ್ ಆಫ್ ಎಲೆಕ್ಟ್ರೋಲೈಟ್ ಅಂತ ಹೇಳ್ಬೋದು. ಓವರ್ಲೋಡ್ ಆಫ್ ಎಲೆಕ್ಟ್ರೋಲೈಟ್ ಹೇಗೆ ಕೊಟ್ಟಿರೋದಕ್ಕೆ ಸಾಧ್ಯ ಅಥವಾ ಹೇಗೆ ತಗೊಂಡಿರೋದಕ್ಕೆ ಸಾಧ್ಯ? ಯಾಕಂದ್ರೆ ವಿನೇಶ್ ಅಂತ ಒಬ್ಬ ಕ್ರೀಡಾಪಟು ಜೊತೆಗೆ ಡಯಟಿಷಿಯನ್ ಇರ್ತಾರೆ, ಕೋಚ್ ಇರ್ತಾರೆ, ಎಂಟೈರ್ ಟೀಮ್ ಇರುತ್ತೆ. ಇಷ್ಟು ಟೀಮ್ ಇದ್ದಾಗ ಫೈನಲ್ಸ್ಗೆ ಬಂದಿರುವಂತಹ ಹುಡುಗಿಯ ಡಯಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ಕಂಡೀಷನ್ ಎಲ್ರಿಗೂ ಗೊತ್ತಿರುತ್ತೆ, 50 kg ಅಂದ್ರೆ 50 kgಗಿಂತ ಜಾಸ್ತಿ ಹೋಗಬಾರ್ದು ವೆಯ್ಟು ಅಂತ. ಅರ್ಧ kg ಹಿಂದೆ ಇಟ್ಕೊಳ್ಳೋದಕ್ಕೆ ನೋಡ್ತಾರೆ ಹೊರತು ಅರ್ಧ kg ಮುಂದೆ ಹೋಗೋದಕ್ಕೆ ಯಾರು ಪ್ರಯತ್ನ ಪಡೋದಿಲ್ಲ. ಅಂತ ಕಂಡೀಷನ್ ಅಲ್ಲಿ ಎಕ್ಸೆಸ್ ಆಫ್ ಎಲೆಕ್ಟ್ರೋಲೈಟ್ ಹೇಗಾಗಕ್ಕೆ ಸಾಧ್ಯ? ಇದು ಒಂದು ಪ್ರಶ್ನೆ. ಇನ್ನೊಂದು ಮೋರ್ ಕಾರ್ಬ್ಸ್. ಖಂಡಿತವಾಗ್ಲೂ ಡಯಟ್ ಮೇಂಟೈನ್ ಮಾಡಬೇಕಾಗುತ್ತೆ, ಡಯಟ್ ನೋಡಲೇಬೇಕಾಗುತ್ತೆ, ಅವರ ವೆಯ್ಟ್ಗೆ ತೂಕಕ್ಕೆ ಸರಿಯಾಗಿಯೇ ಡಯಟ್ ಕೊಡಬೇಕಾಗುತ್ತೆ. ಸಾಮಾನ್ಯವಾಗಿ ಜಿಮ್ಮಲ್ಲಿ ವರ್ಕೌಟ್ ಮಾಡುವವರು ಅಥವಾ ನಾನೊಂದಿಷ್ಟು ತೂಕಕ್ಕೆ ಬರಬೇಕು ಅಂದ್ಕೊಳ್ಳುವವರು ಕೂಡ ವೆಯ್ಟನ್ನು ಯೋಚನೆ ಮಾಡ್ತಾರೆ. ಅಂಥವರಲ್ಲಿ 500 ಗ್ರಾಮು 1 kg ಅನ್ನೋದನ್ನೇ ನಾವು ದಿನ ಬೆಳಗ್ಗೆ ಎದ್ದು ತೂಕ ಚೆಕ್ ಮಾಡುವಾಗ, ಒಬ್ಬ ಕ್ರೀಡಾಪಟು ನಾಳೆ ಬೆಳಿಗ್ಗೆ ಹೋಗಿ 50 kgಗೆ ಕಾಂಪೀಟ್ ಮಾಡಬೇಕು ಅನ್ನುವಾಗ ಆ ಕಾಂಪಿಟೇಷನ್ಗೆ ಸರಿಯಾಗಿ ತೂಕ ಅಥವಾ ಆಹಾರವನ್ನ ಮೇಂಟೈನ್ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಅಂಥದ್ರಲ್ಲಿ ಹಾಗೆ ಹೈ ಕಾರ್ಬ್ಸ್ ಕೊಡೋದಕ್ಕೆ ಹೇಗೆ ಸಾಧ್ಯ? ಇದು ಇನ್ನೊಂದು ಪ್ರಶ್ನೆ. ಇನ್ನೊಂದು, ಇನ್ ಕೇಸ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದ್ರೆ, ಮೆನ್ಸ್ಟ್ರುವಲ್ ಸೈಕಲ್ ಆಚೆ ಈಚೆ ಇದ್ರೆ ಡೆಫಿನೆಟ್ಲಿ ಅದಕ್ಕೆ ಸರಿಯಾಗಿ ಡಯಟ್ ಕೊಡಬೇಕಾಗುತ್ತೆ. ಮೆನ್ಸ್ಟ್ರುವಲ್ ಸೈಕಲ್ ಅಲ್ಲಿ PMS ಕಾಣಿಸ್ಕೊಳ್ಳದೆ ಇರೋ ರೀತಿನಲ್ಲಿ ಅಥವಾ ಪ್ರೀ ಮೆನ್ಸ್ಟ್ರುವಲ್ ಸಿಂಡ್ರೋಮ್ ಕಾಣಿಸ್ಕೊಳ್ಳದೆ ಇರೋ ರೀತಿನಲ್ಲಿ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗದೆ ಇರೋ ರೀತಿನಲ್ಲಿ ಡಯಟ್ ಕೊಡಬೇಕಾಗುತ್ತೆ. ಆ ಡಯಟ್ ಕೂಡ ಆ ಪಾರ್ಟ್ ಆಫ್ their game. ಅದು ಹೇಗೆ ಮಾಡದೆ ಬಿಟ್ರು? ಹಾಗಿದ್ರೆ ಒಂದು ವೇಳೆ ಆ ಥರದ ಕಂಡೀಷನ್ ಇದ್ರೆ ಅದು ಮಾಡದೆ ಹೇಗೆ ಬಿಟ್ರು? ಇನ್ನು may be bloating. There may be many reasons for bloating. ಬ್ಲೋಟಿಂಗಿಗೆ ಬಹಳಷ್ಟು ಕಾರಣಗಳಿರ್ಬೋದು. ಮೇಜರ್ ರೀಸನ್ ಕಾರ್ಬೋಹೈಡ್ರೇಟ್ಸ್ ಇಂಟೇಕ್ ಇರುತ್ತೆ. ಕಾರ್ಬೋಹೈಡ್ರೇಟ್ಸ್ ಆ ಥರದ ಇಂಟೇಕ್ ಆಗುವಂಥ ಎಂಪ್ಟಿ ಕ್ಯಾಲರಿ ಇರುವಂಥ ಕಾರ್ಬ್ಸ್ ಅನ್ನ ಏನು ಕೊಟ್ಟಿರ್ತಾರೆ, ಅದು ಹೇಗೆ ಕೊಡ್ಲಿಕ್ಕೆ ಸಾಧ್ಯ ಅದು ಇಂಥ ಕಂಡೀಷನ್ ಅಲ್ಲಿ, ಇಂಥ ಸಂದರ್ಭದಲ್ಲಿ? ಇನ್ನು ಕೋರ್ಟಿಸೋಲ್, ಹೈ ಲೆವೆಲ್ ಕೋರ್ಟಿಸೋಲ್ ಆಗೋದಕ್ಕೆ ಕಾರಣ ಇರುತ್ತೆ. ಹೈ ಲೆವೆಲ್ ಕೋರ್ಟಿಸೋಲ್ ಅಂತಂದ್ರೆ ಸಿಕ್ಕಾಪಟ್ಟೆ stress level, overnight stress level ಇದ್ರೆ ಆ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಓವರ್ ನೈಟ್ ಸ್ಟ್ರೆಸ್ ಆಗದೆ ಇರೋ ರೀತಿನಲ್ಲಿ ಅವರಿಗೆ ಅಲ್ಲಿ ಮೆಂಟಲ್ ಹೆಲ್ತ್ಗೆ ಬಹಳಷ್ಟು ಜನ ಕೌನ್ಸಿಲರ್ಸ್ ಇರ್ತಾರೆ. ಅಂಥದ್ರಲ್ಲಿ ಹೇಗೆ ಇದು ಆಗಿದೆ ಅಥವಾ ಕೋರ್ಟಿಸೋಲ್ ವೇರಿಯೇಷನ್ ಆಗುವಂಥದ್ದು ಗೊತ್ತಿರುವಂಥ ವಿಚಾರವೇ, ಹಾಗೆ ಆಗದೇ ಇರುವ ರೀತಿನಲ್ಲಿ ಅವರನ್ನು ನೋಡ್ಕೋಬೇಕಾಗುತ್ತೆ ಮತ್ತು ಅದಕ್ಕೆ ಸರಿಯಾದ ಆಹಾರವನ್ನು ಕೂಡ ಕೊಡಬೇಕಾಗುತ್ತೆ. ಅದಿಲ್ಲದೆ ಅವರಿಗೆ ಆ ಥರ ಆಗಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಇದು ಇನ್ನೊಂದು ಪ್ರಶ್ನೆ. ಇನ್ನು ಲ್ಯಾಕ್ ಆಫ್ ಸ್ಲೀಪ್, ಖಂಡಿತವಾಗ್ಲೂ ನಿದ್ದೆ ಹೆಚ್ಚು ಕಮ್ಮಿ ಆಗಿರ್ಬೋದು. ಆದರೆ ಅದು ಓವರ್ ನೈಟಲ್ಲಿ 2 ಕೆಜಿ, ಇದ್ಯಾವ ಕಾರಣಗಳು ಓವರ್ ನೈಟಲ್ಲಿ 2 ಕೆಜಿ ಜಾಸ್ತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೂ ಕಾರಣಗಳಲ್ಲಿ ಯಾವುದು ಓವರ್ ನೈಟಲ್ಲಿ 2 ಕೆಜಿ ಜಾಸ್ತಿ ಆಗೋಕ್ಕೆ ಸಾಧ್ಯ ಇಲ್ಲ. ಆಲ್ಕೋಹಾಲ್ ಇಂಟೇಕ್ ಅಂತೂ ಆ ಕಂಡೀಷನಲ್ಲಿ ಅಲ್ಲಿ ಸಾಧ್ಯನೇ ಇರೋದಿಲ್ಲ ಅನ್ಕೊಂತೀನಿ. ಇವೆಲ್ಲವೂ ಕೂಡ ಸಡನ್ ಆಗಿ ವೆಯ್ಟ್ ಗೇನ್ಗೆ ನಾರ್ಮಲ್ ಪರ್ಸನ್ಗೆ ಆಗುವಂಥ ಕಾರಣಗಳು. ಆದರೆ ಇದಿಷ್ಟು ಕಾರಣಗಳು 2 ಕೆಜಿಯಷ್ಟು ವೆಯ್ಟ್ ಗೇನ್ ಆಗಲಿಕ್ಕೆ ಕಾರಣ ಇಲ್ಲ. ಹೇಗೆ ಈ 2 ಕೆಜಿ ಆಗುತ್ತೆ? ನನ್ನ ಅನುಭವದಲ್ಲಿ 2 ಕೆಜಿ ವೆಯ್ಟ್ ಗೇನ್ ಓವರ್ ನೈಟಲ್ಲಿ ಇಷ್ಟು ಕಾರಣಗಳಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಹೇಗಾಗಿರ್ಬೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಇದನ್ನೇ ಹೇಳೋದು, ಇದು ಹೇಗೆ ಆಗಿದೆ, ಸಮಥಿಂಗ್ ಫಿಶಿ ಅಂತ ಹೇಳ್ತಾ ಇರೋದು ಇದಕ್ಕೇನೆ. Thank you.